ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಸ್ನೇಹಿತರೆ, ಫಸ್ಟ್ ಟೈಮ್ ನನ್ನ ಚಾನಲ್ ಯಾರು ನೋಡ್ತಾ ಇದ್ದಾರೋ ಅವ್ರು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಬರೋ ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರಿಂದ ನಾ ಯಾವುದೇ ವೀಡಿಯೋ ಅಪ್ಲೋಡ್ ಮಾಡೋದು ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ಸ್ನೇಹಿತರೆ, ಇವತ್ತಿನ ದಿನ ಬೆಳಗ್ಗೆ ಎದ್ದು ಇವತ್ತು ಶುಕ್ರವಾರ ಆದ್ದರಿಂದ ಪೂಜೆ ಮಾಡಿಬಿಟ್ಟು ಹೋಗೋಣ ಅಂತ. ಡೈಲಿ ರೆಗ್ಯುಲರಾಗಿ ಪೂಜೆ ಮಾಡ್ತೀವಿ, ಬಟ್ ಶುಕ್ರವಾರ ಆದರೆ ವಿಶೇಷವಾದ ದಿನ ಅಲ್ವಾ, ಅದಕ್ಕೋಸ್ಕರ ಪೂಜೆ ಮಾಡೋಣ ಅಂತ ಹೇಳಿಬಿಟ್ಟು ಚಿರಾಗು ತಿಂಡಿ ತಿಂದ್ಕೊಂಡು ಅವನು ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ಹೋದ. ತಿಂಡಿಗೆ ಅಂತ ಹೇಳ್ಬಿಟ್ಟು ಪುಳಿಯೋಗರೆ ಮಾಡಿದ್ದೆ. ಇವಾಗ ನಾನು ಇಲ್ಲಿ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಹೂವೆಲ್ಲ ಮುಟ್ಸಾಗಿದೆ. ಇವಾಗ ಪೂಜೆ ಎಲ್ಲ ಮಾಡಿ ತಿಂಡಿ ತಿಂದು ಮತ್ತೆ ಅಂಗಡಿಗೆ ಹೋಗಬೇಕು. ಇವತ್ತಿನ ದಿನ ಎಲ್ಲ ಹೇಗಾಗುತ್ತೆ ಏನು ಎತ್ತ ಅಂತ ಎಲ್ಲ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಬನ್ನಿ ಸ್ನೇಹಿತರೆ, ನೋಡೋಣ. ತಿಂಡಿಗೆ ಅಂತ ಹೇಳಿಬಿಟ್ಟು ಪುಳಿಯೋಗರೆ ಮಾಡಿದ್ದೀನಿ.
ಚಿರಾಗ್ಗೆ ಬೆಳಗ್ಗೆ ಏನು ತಿಂಡಿ ಮಾಡಿರ್ತೀನಿ ಅದೇ ಕೂಡ ಹಾಕಿರ್ತೀನಿ. ಪುಳಿಯೋಗರೆ ಮಾಡಿದ್ನಲ್ಲ, ಪುಳಿಯೋಗರೆ ಹಾಕಿ ಒಂದು ಮೂರು ಪಿಸ್ತಾ ಮೂರು ಖರ್ಜೂರ ಹಾಕಿ ಕೊಟ್ಟಿದ್ದೀನಿ. ಹಾಕಿ ಇವಾಗ ಸಿಕ್ಕಾಪಟ್ಟೆ ಚಳಿ ಇರೋದ್ರಿಂದ ಬಿಸಿನೀರು ತೊಗೊಂಡೋಗು ಅಂತ ಹೇಳ್ತಿದ್ದೀನಿ ಅವನಿಗೆ. ಬಿಸಿನೀರು ಮತ್ತು ಒಂದು ನ್ಯಾಪ್ಕಿನ್ನು ಸ್ಪೂನ್. ಈಗ ದೇವ್ರ ಮನೆಗೆ ಬಂದು ನಾನು ಇವಾಗ ದೀಪ ಹಚ್ಕೊಂಡು ನಾನಿಲ್ಲಿ ಶಿವ ಪೂಜೆ ಮಾಡ್ಕೋತಿದ್ದೀನಿ. ನಾವು ಲಿಂಗದ ಪೂಜೆ ಮಾಡ್ತೀವಿ, ಅದಕ್ಕೆ ಸೋಮವಾರ ಶುಕ್ರವಾರ ಮಾಡ್ತೀವಿ. ರೆಗ್ಯುಲರಾಗಿ ದಿನ ಮಾಡೋರು ಮಾಡ್ತಾರೆ, ಬಟ್ ನನಗೆ ಟೈಮು ಸಿಗೋದಿಲ್ಲ ಅಂತ ಹೇಳಿಬಿಟ್ಟು ನಾನು ಸೋಮವಾರ ಅಥವಾ ಶುಕ್ರವಾರ ಅಮಾವಾಸ್ಯೆ ದಿನ ಮತ್ತು ಹುಣ್ಣಿಮೆ ದಿನ ಮಾಡಿ ನಾನು ಲಿಂಗ ಪೂಜೆನ ಮಾಡ್ಕೋತೀನಿ ಯಾವಾಗಲೂ ಕೂಡ. ಅದೆಲ್ಲ ಆದಮೇಲೆ ಸ್ವಲ್ಪ ಪುಳಿಯೋಗರೆ ತೊಗೊಂಡು ತಿಂಡಿ ತಿಂದ್ಕೊಂಡು ತಿಂಡಿ ಎಲ್ಲ ತಿಂದಾದಮೇಲೆ ನಾನಿವಾಗ ಹೊರಡ್ತಾ ಇದ್ದೀನಿ ಅಂಗಡಿಗೆ ಲಾಕ್ ಮಾಡಿಕೊಂಡು. ಮನೇಲಿ ಯಾರೂ ಇರೋದಿಲ್ಲ, ನನ್ನ ಹಸ್ಬೆಂಡ್ಗೂ ಕೂಡ ಫಸ್ಟ್ ಶಿಫ್ಟ್ ಆದ್ದರಿಂದ ಅವರು ಹೊರ್ಟೋಗ್ಬಿಡ್ತಿದ್ದಾರೆ. ಚಿರಾಗೂ ಹೊರ್ಟೋಗ್ಬಿಟ್ಟಿರ್ತಾನಲ್ವ ಸ್ಕೂಲ್ಗೆ. ನಾನು ಒಂಬತ್ತು ಗಂಟೆಗೆ ಹೊರಡ್ತೀನಿ.
ಹೊರಡ್ತಾ ಇದ್ದೀನಿ.
ಶಾಪಿಗೆ ಬಂದು ಕಸ ಎಲ್ಲ ತೆಗೆದು ನೀರೆಲ್ಲ ಹಾಕಿ ಅಲ್ಲಿ ರಂಗೋಲಿ ಎಲ್ಲ ಬಿಟ್ಟು ದೇವ್ರಿಗೂ ಕೂಡ ಎಲ್ಲ ಹೂ ಮುಡಿಸಿ ದೀಪ ಹಚ್ಚಿ ಪೂಜೆ ಎಲ್ಲ ಮಾಡಾಯಿತು. ಪೂಜೆ ಎಲ್ಲ ಮಾಡಾದ್ಮೇಲೆ ನಾನು ಸ್ವಲ್ಪ ಹೊತ್ತು ಕೂತ್ಕೊಂಡು ಸುಮ್ಮನೆ ಹಾಗೆ ಟೈಮ್ ಪಾಸ್ ಮಾಡ್ತೀನಿ ಫೋನೆಲ್ಲ ನೋಡಿಕೊಂಡು. ನಾನಿಲ್ಲಿ ಸ್ಟೇಷನರಿಲಿ ಒಂದೆರಡು ಬುಕ್ಸ್ಗಳನ್ನೆಲ್ಲ ಹುಡ್ಕೋತಾ ಇದ್ದೀನಿ, ಯಾಕೆಂದರೆ ಚಿರಾಗ್ ಒಂದೆರಡು ಬುಕ್ಸ್ ಬೇಕು ಅಮ್ಮ ಅಂತಂದ. ಬೆಳಗ್ಗೆನೇ ಕೇಳ್ದೆ, ಬಟ್ ನಾನು ಬರೋಕ್ಕಾಗೋದಿಲ್ಲ ಕಣೋ, ಮಧ್ಯಾಹ್ನ ಬರ್ಬೇಕಾದ್ರೆ ತೆಗೆದಿಟ್ಟಿದ್ದೀನಿ, ಬಂದು ಸಂಜೆ ತೊಗೊಂಡೋಗಿ ಬಿಡು ಅಂತ ಹೇಳಿಬಿಟ್ಟು ಅವನಿಗೆ ಕೆಲವೊಂದು ಟೂ ಲೈನ್ಸು ಮತ್ತು ತ್ರೀ ಲೈನ್ಸು ಮತ್ತು ಒನ್ ಲೈನ್ ಬುಕ್ಸ್ ಎಲ್ಲ ಬೇಕಾಗಿತ್ತು ಅಂತ ಹೇಳ್ದ. ಅದೆಲ್ಲ ಯಾವ ಇದೆ ಅಂತ ಅಂದ್ಕೊಂಡು ನಾನು ಸ್ಟೇಷನರಿ ಐಟಮ್ಸ್ ಇದೆಯಲ್ಲ ಆ ಕಡೆ ತೊಗೋತಾ ಇದ್ದೀನಿ. ಕೆಲ ಒಂದು ಮೂರು ಬುಕ್ ಬೇಕಾಗಿತ್ತು.
ಬಂದ ತಕ್ಷಣ ನಾನು ಯಾವುದನ್ನು ಕ್ಲೀನ್ ಮಾಡೋಕ್ಕೆ ಹೋಗೋದಿಲ್ಲ. ಫಸ್ಟು ಕಸ ಎಲ್ಲ ತೆಗೆದು ನೀರು ಹಾಕಿ ರಂಗೋಲಿ ಹಾಕಿ ಪೂಜೆ ಮಾಡಿ ಸ್ವಲ್ಪ ಹೊತ್ತು ಕೂತ್ಕೊಂಡೆ ಮತ್ತೆ ಕೆಲಸಗಳು ಸ್ಟಾರ್ಟ್ ಮಾಡ್ಕೊಳ್ಳೋದು. ಯಾಕೆಂದರೆ ಬಂದ ತಕ್ಷಣ ಕಸ ಎಲ್ಲ ತೆಗಿಬಾರ್ದು ಅಂತ ಹೇಳ್ತಾರೆ, ಒಳ್ಳೇದಲ್ಲ ಶುಭ ಅಂತ ಹೇಳ್ತಾರೆ. ಅದಕ್ಕೆ.
ಈ ಬ್ಯಾಂಗಲ್ಸ್ಗಳಿಗೆಲ್ಲ ಬಾಕ್ಸ್ಗಳಿಲ್ಲ, ಅದರಿಂದ ತುಂಬ ಧೂಳಾಗ್ಬಿಟ್ಟಿರುತ್ತೆ. ಅದಕ್ಕೆ ಸ್ವಲ್ಪ ಕಸ್ಟಮರ್ ಕಡಿಮೆ ಇದ್ದರು, ಅದಕ್ಕೆ ನಾನು ಸ್ವಲ್ಪ ಕ್ಲೀನ್ ಮಾಡ್ಕೊಬಿಡೋಣ ಅಂತ ಹೇಳಿಬಿಟ್ಟು ಇದನ್ನು ನೀರಾಗಿ ಕ್ಲೀನ್ ಮಾಡ್ಕೊಂಡು ಹೋದರೆ ತುಂಬ ಟೈಮ್ ಬೇಕಾಗುತ್ತೆ ಆರಿಸೋದಕ್ಕೆ. ಅದಕ್ಕೆ ಏನು ಮಾಡೋದು, ಒಂದು ನಾಲ್ಕರಿಂದ ಐದು ಬಳೆ ಎಲ್ಲ ತೊಗೊಂಡು ಬಟ್ಟೆಲಿ ಈ ಥರ ನೀಟಾಗಿ ಒರೆಸಿ ಮತ್ತು ಅದೇ ಬಾಕ್ಸ್ಗಳಿಗೆ ಹಾಕ್ಬಿಡ್ತೀನಿ. ಕೆಲವೊಂದು ಪ್ಲಾಸ್ಟಿಕ್ ಬಾಕ್ಸ್ಗಳೆಲ್ಲ ತೊಗೊಬರೋದಿದೆ, ಕೆಲವೊಂದು ಪ್ಲಾಸ್ಟಿಕ್ ಬಾಕ್ಸ್ಗಳೆಲ್ಲ ತೊಗೊಂಡು ಬರಬೇಕು. ಅದೆಲ್ಲ ಕ್ಲೀನ್ ಮಾಡಾದ್ಮೇಲೆ ಇದನ್ನು ಆ ಕಡೆಗೆ ತೆಗೆದಿಟ್ಕೋತಾ ಇದ್ದೀನಿ. ಒಂದೊಂದು ಬಾಕ್ಸ್ ಅದು ಕ್ಯಾಪ್ಗಳಿದೆ, ಬಟ್ ಅದು ಕ್ಲೋಸ್ ಮಾಡಿದ್ರೆ ಸಡನ್ನಾಗಿ ಬಂದಾಗ ತೋರ್ಸೋಕ್ಕಾಗಲ್ಲ ಅಂತ.
ಬಾಕ್ಸ್ಗಳಲ್ಲೂ ಕೆಲವೊಂದಷ್ಟು ಬ್ಯಾಂಗಲ್ಸ್ ಎಲ್ಲ ಇಟ್ಕೊಂಡಿದ್ದೀನಿ ನೋಡಿ ಇಲ್ಲಿ. ಇಲ್ಲಿ ಏನಾದರೂ ಖಾಲಿ ಆದಾಗ ಅಂದರೆ ಈ ಥರ ಬಾಕ್ಸ್ ಏನಿರುತ್ತೆ ಅದೆಲ್ಲ ಆ ಕಡೆ ಇಟ್ಕೊಂಡಿರ್ತೀನಿ ಅಂತ ಹೇಳಿದ್ನಲ್ಲ, ಅದರಲ್ಲಿ ಏನು ಮಾಡ್ತೀನಿ ಅಂದರೆ ಈ ಕವರ್ಸ್ ಎಲ್ಲ ತೋರಿಸ್ತಾ ಇರ್ತೀವಲ್ಲ ಬ್ಯಾಂಗಲ್ಸು, ತೋರಿಸ್ತಾ ಇರಬೇಕಾದ್ರೆಲ್ಲ ಹರಿದೋಗ್ಬಿಡೋದು ಮತ್ತು ಆ ಕಡೆ ಹೋಗೋದು ಎಲ್ಲ ಆಗ್ಬಿಡುತ್ತೆ. ಆ ಥರ ಆದಾಗ ಏನು ಮಾಡೋದು ಅಂತಂದರೆ ಈ ಥರ ಬ್ಯಾಂಗಲ್ಸ್ ಎಲ್ಲನೂ ಇಲ್ಲಿಗೆ ಹ್ಯಾಂಗ್ ಮಾಡಿ ಇದಕ್ಕೆ ಬಾಕ್ಸಲ್ಲಿ ಹಾಕಿಟ್ಬಿಟ್ರೆ ಯಾರಾದ್ರು ಬಂದಾಗ ಅಂದರೆ ಜಾಸ್ತಿ ಜನ ಏನಾದ್ರು ಬಂದಾಗ ಸ್ವಲ್ಪ ಹಿಂಸೆ ಆಗ್ಬಿಡುತ್ತೆ ತೋರ್ಸೋದಕ್ಕೆ ನನಗೂ. ಹಾಗೆ ಈ ಥರ ಬಾಕ್ಸ್ಗಳಲ್ಲಿ ಈ ಥರ ಬಾಕ್ಸ್ಗಳಲ್ಲಿ ಇಟ್ಟಾಗ ಆರಾಮಾಗಿ ಮೇಲ್ಗಡೆಯಿಂದಲೇ ನೋಡಿಕೊಂಡು ತೊಗೊಳಕ್ಕೂ ಈಸಿ ಆಗುತ್ತೆ, ನನಗೂ ಕೊಡೋಕ್ಕೂ ಈಸಿ ಆಗುತ್ತೆ. ಮತ್ತು ಕ್ಲೀನ್ ಮಾಡೋ ಅವಶ್ಯಕತೆ ಜಾಸ್ತಿ ಇರೋದಿಲ್ಲ. ಅದರಿಂದ ಕ್ಲೀನ್ ಮಾಡೋ ಜಾಸ್ತಿ ಅವಶ್ಯಕತೆ ಇರೋದಿಲ್ಲ. ಅದರಿಂದ ನಾನು ಈ ಥರ ಬಾಕ್ಸ್ನ ಜಾಸ್ತಿ ಸಜೆಸ್ಟ್ ಮಾಡ್ಕೋತೀನಿ. ಸ್ವಲ್ಪ ತಗೊ ಇನ್ನೂ ಸ್ವಲ್ಪ ಕಡಿಮೆ ಇದೆ, ಇನ್ನೂ ಸ್ವಲ್ಪ ಜಾಸ್ತಿ ತೊಗೋಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡಿ ಎಷ್ಟಾಗುತ್ತೆ ಏನು ಎತ್ತ ಅಂತ ಅಂದ್ಕೊಂಡು. ಇವಾಗ ಈ ಬ್ಯಾಂಗಲ್ಸ್ ಎಲ್ಲ ಏನಿದೆ ಇದೆಲ್ಲನೂ ಕೂಡ ಇವಾಗ ಈ ಥರ ಇಲ್ಲಿ ಹಾಕೋ ಈ ಥರ ಹಾಕ್ಕೊಬಿಡ್ತೀನಿ. ಈಗ ಧೂಳಾಗ್ಬಿಡುತ್ತಲ್ಲ, ಅದಕ್ಕೆ ಸುಮ್ಮನೆ ಹಿಂಸೆ ಆಗೋದಿಲ್ಲ. ಪ್ರತಿ ಸಲನೂ ಪ್ರತಿ ಸಲನೂ ಕ್ಲೀನ್ ಮಾಡಬೇಕು ಅಂತಂದರೆ ಆಮೇಲೆ ಇವತ್ತು ಕ್ಲೀನ್ ಮಾಡಿ ಇಟ್ಟಿರ್ತೀನಿ, ಪುನಃ ನಾಳೆಗೇ ಫುಲ್ ಧೂಳಾಗ್ಬಿಡುತ್ತೆ ನಾಳೆ ಗಂಟೆ. ಯಾಕೆಂದರೆ ಏನಾಗಿದೆ ಅಂತಂದರೆ ಇಲ್ಲಿ ಮೇನ್ ರೋಡು ಒಂದು, ಮತ್ತು ಹೇಗೆ ಅಂತಂದರೆ ನಾವಿಲ್ಲಿ ಗ್ಲಾಸ್ ಏನೂ ಫಿಟ್ ಮಾಡಿಸಿಲ್ಲ. ಮೇನ್ ರೋಡ್ ಆಗಿರೋದ್ರಿಂದ ಜಾಸ್ತಿ ಧೂಳು ಬರುತ್ತೆ. ಪ್ರತಿ ಸಲನೂ ನಾನು ಸ್ವಲ್ಪ ಸ್ವಲ್ಪ ನೀರು ಹಾಕ್ತಾ ಇರ್ತೀನಿ. ಧೂಳು ಏನಾದ್ರು ಇದೆ ಅದು ಮೇಲೆ ಬರಬಾರ್ದು ಅನ್ನೋ ಕಾರಣಕ್ಕೆ ಸ್ವಲ್ಪ ಸ್ವಲ್ಪ ಧೂಳು ನೀರು ಹಾಕ್ತಾ ಇರ್ತೀನಿ. ಬಟ್ ಆದ್ರೂ ಧೂಳಂತೂ ಸಿಕ್ಕಾಪಟ್ಟೆ ಇರ್ತಿರುತ್ತೆ. ಕೆಲವೊಂದು ಟೈಮು ಥ್ರೋಟ್ ಇನ್ಫೆಕ್ಷನು ಎಲ್ಲ ಇನ್ಫೆಕ್ಷನ್ ಆಗ್ಬಿಟ್ಟು ಕೆಮ್ಮು ಎಲ್ಲ ಥರ ಸ್ಟಾರ್ಟ್ ಆಗಿಬಿಡುತ್ತೆ. ಮೊದಲು ಚಿರಾಗ್ ಬರ್ತಾಯಿದ್ದ, ಸ್ವಲ್ಪ ಅವನೂ ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿಕೊಡೋನು, ಹೆಲ್ಪ್ ಮಾಡಿಕೊಡೋನು. ಸ್ವಲ್ಪ ಅವನಿಗೂ ಯಾಕೋ ಇವಾಗ ಸ್ವಲ್ಪ ಡಸ್ಟ್ ಅಲರ್ಜಿ ಜಾಸ್ತಿ ಆಗ್ತಿರುತ್ತೆ. ಅದಕ್ಕೆ ಸುಮ್ಮನೆ ಏನಕ್ಕೆ ಅಂತ ಅಂದ್ಬಿಟ್ಟು ಆಗೂ ಕೆಲವೊಂದು ಟೈಮ್ ಬರ್ತಾನೆ. ಈ ಸ್ಟೇಷನರಿ ಐಟಮ್ಸ್ ಏನಿದೆ ಅದೆಲ್ಲ ಕ್ಲೀನ್ ಮಾಡ್ಕೊಡೋದು ಅವನೇ. ಬಟ್ ಆದ್ರೂ ಅಯ್ಯೋ ಸಿಗೋದೊಂದು ಭಾನುವಾರ ರಜೆ, ಆರಾಮಾಗಿ ಆಟಾಡ್ಕೊಳ್ಳಿ, ಮನೇಲಿ ಇರಲಿ ಅಂತ ಅವ್ನು ಇವಾಗ ಜಾಸ್ತಿ ಶಾಪಲ್ಲಿ ಕರ್ಕೊಂಡು ಬರೋದೇ ಇಲ್ಲ. ನಮ್ಮ ನನ್ನ ಹಸ್ಬೆಂಡ್ಗೆ ಅವ್ರಿಗೂ ಸ್ವಲ್ಪ ಕೆಲಸಗಳಿರುತ್ತೆ, ಕೆಲವೊಂದು ಟೈಮ್ ಅವರು ಬರ್ತಾರೆ. ಬಟ್ ಆದ್ರೂ ಅವ್ರಿಗೂ ಸ್ವಲ್ಪ ಯಾಕೋ ಧರ್ಮಸ್ಥಳಕ್ಕೆ ಹೋಗಿದ್ವಲ್ಲ ಒಂದು ಹದಿನೈದು ಇಪ್ಪತ್ತು ದಿನದಿಂದನೂ, ಧರ್ಮಸ್ಥಳಕ್ಕೆ ಹೋಗೋಕ್ಕಿಂತ ಮುಂಚೆನೇ ಅವ್ರಿಗೆ ಸ್ವಲ್ಪ ಥ್ರೋಟ್ ಇನ್ಫೆಕ್ಷನ್ ಎಲ್ಲ ಆಗಿತ್ತು. ಮತ್ತು ವಾತಾವರಣನೂ ಚೇಂಜ್ ಆಯಿತು, ಮತ್ತು ಸ್ವಲ್ಪ ನೀರೂ ಕೂಡ ಚೇಂಜ್ ಆಯಿತು. ಅದರಿಂದ ಸ್ವಲ್ಪ ಥ್ರೋಟ್ ಥ್ರೋಟ್ ಇನ್ಫೆಕ್ಷನ್ ತುಂಬಾ ಜಾಸ್ತಿ ಆಗಿಬಿಟ್ಟಿದೆ. ಅವ್ರೂ ಸ್ವಲ್ಪ ಬರೋದು ಕಡಿಮೆ. ಯಾಕೆಂದರೆ ಇದು ಮೊದಲೇ ಇನ್ಫೆಕ್ಷನ್ಸ್ ಆದಾಗ ಮತ್ತೆ ನಾವು ಜಾಗೃತೆಯಿಂದ ಇರೋದು ಇರೋದು ಬೆಸ್ಟು. ಇಲ್ಲೇ ಮತ್ತೆ ಇಲ್ಲಿ ಬಂದು ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋದು ಮಟ್ಟೋದು ಅದೆಲ್ಲ ಮಾಡಿದಾಗ ಸ್ವಲ್ಪ ಕಷ್ಟನೇ ಆಗಿಬಿಡುತ್ತೆ. ಅದಕ್ಕೆ ನಾನೇನು ಮಾಡ್ತೀನಿ, ಕೆಲವೊಂದು ಟೈಮ್ ಬೆಳಗ್ಗೆ ಟೈಮ್ ಸ್ವಲ್ಪ ಕಸ್ಟಮರ್ಸ್ ಸ್ವಲ್ಪ ಕಡಿಮೆನೇ, ಕೆಲವೊಂದು ಟೈಮ್ ಬೆಳಗ್ಗೆ ಬಂದ ತಕ್ಷಣ ಕೆಲವು ಟೈಮ್ ಬಂದುಬಿಡ್ತಾರೆ. ಒಂದು ಹನ್ನೊಂದರಿಂದ ಹನ್ನೆರಡು ಗಂಟೆಗಿಂತ ಕಡಿಮೆ ಅಂದರೆ ಕಡಿಮೆನೇ. ಸಂಜೆ ಮೇಲೆ ಚೆನ್ನಾಗಿ ಕಸ್ಟಮರ್ಸ್ ಬರ್ತಾರೆ. ಕಸ್ಟಮರ್ಸ್ ಯಾವ ಟೈಮ್ ಬರೋಲ್ಲ ಆ ಟೈಮಲ್ಲಿ ನಾನು ಸ್ವಲ್ಪ ಕ್ಲೀನ್ ಮಾಡ್ಕೊಬಿಡ್ತೀನಿ. ಯಾಕೆ ಅಂತಂದರೆ ಬಂದಾಗ ನಾನು ಕ್ಲೀನ್ ಮಾಡ್ತಾಯಿದ್ರೆ ಧೂಳಿರುತ್ತೆ. ಬಟ್ ಅವ್ರುಗಳು ಬಟ್ಟೆಗಳು ಮತ್ತು ಬೇರೆ ಒಂದು ತೊಗೊಂಡಾಗ ಧೂಳಲ್ಲಿ ಮತ್ತೊಂದು ಇಲ್ಲಿ ಕೆಲಸನ ಮಾಡ್ತಾ ಇರೋದು, ಇಲ್ಲಾಂದರೆ ಕಸ್ಟಮರ್ಸ್ಗೆ ಏನು ಕೊಡಬೇಕು ಏನು ಎತ್ತ ಅಂತೆಲ್ಲ ನೋಡ್ಕೊಳ್ಳೋದೇ ಆಗ್ಬಿಡುತ್ತೆ. ಅದಕ್ಕೋಸ್ಕರ ನಾನು ಕ್ಲೀನ್ ಮಾಡ್ಕೊಳ್ಳೋದೇ ಇಲ್ಲ. ಕೆಲವೊಂದು ಟೈಮ್ ಒಂದೊಂದು ಟೈಮ್ ಒಂದೊಂದು ಥರ ಒಂದೊಂದು ಟೈಮಲ್ಲಿ ಒಂದೊಂದು ಕಡೆ ಒಂದೊಂದು ಸೆಕ್ಷನ್ನ ಕ್ಲೀನ್ ಮಾಡ್ಕೊಳ್ಳೋದು. ಒಂದು ಸಲ ಸೀರೆಗಳು ಮತ್ತು ಟಾಪ್ಸ್ ಲೆಗಿನ್ಸ್ ಏನಿದೆ ಅದನ್ನು ಕ್ಲೀನ್ ಮಾಡ್ಕೊಬಿಡ್ತೀನಿ. ಈ ಕಡೆ ಇದು ಈ ಕಡೆ ಎಲ್ಲ ಕ್ಲೀನ್ ಮಾಡ್ಕೊತೀನಿ. ಕೆಲವೊಂದು ಟೈಮು ಈ ಕಡೆ ಕ್ಲೀನ್ ಮಾಡ್ಕೊತೀನಿ. ಈ ಕಡೆ ಎಲ್ಲ ಏನಿದೆ ಇನ್ನ ಇನ್ನರ್ ವೇರ್ಸ್ ಇದೆ, ಮತ್ತು ಇನ್ನರ್ ವೇರ್ಸು ಮತ್ತು ಇನ್ನರ್ ವೇರ್ಸು ಮತ್ತು ಪೆಟಿಕೋಟ್ಸು ಮತ್ತು ಬ್ಲೌಸ್ ಪೀಸಸ್ಗಳು ಮತ್ತು ಇದು ಜೆಂಟ್ಸ್ ಸೆಕ್ಷನ್ಸ್ ಇದೆ. ಇದನ್ನು ಕೂಡ ಕೆಲವೊಂದು ಟೈಮ್ ಕ್ಲೀನ್ ಮಾಡ್ಕೋತೀನಿ. ಇಲ್ಲಿ ಬಂದು ಟೈಲರಿಂಗ್ ಮೆಟೀರಿಯಲ್ಸ್ ಇದೆ. ಇಲ್ಲಿ ಟೈಲರಿಂಗ್ ಮೆಟೀರಿಯಲ್ಸು, ಫಾಲ್ಸು ಮತ್ತು ಬ್ಯಾಂಗಲ್ಸು ಕೂಡ ಇದೆ. ಇಲ್ಲಿ ಬಂದರೆ ಫುಲ್ಲು ಫುಲ್ ಬ್ಯಾಂಗಲ್ಸ್ ಇದೆ. ಮತ್ತು ಇಲ್ಲಿ ಸ್ವಲ್ಪ ಸ್ಟೇಷನರಿ ಐಟಮ್ಸ್ ಇದೆ ನೋಡಿ. ಇಲ್ಲಿ ಇಲ್ಲಿ ಸ್ವಲ್ಪ ಸ್ಟೇಷನರಿ ಐಟಮ್ಸ್ ಇದೆ. ಸ್ಟೇಷನರಿ ಐಟಮ್ಸ್ ಇದೆ. ಇದು ಮಾತ್ರ ಜಾಸ್ತಿ ತುಂಬ ಧೂಳಾಗೋದು ಅಂತಂದರೆ ಇದಿಷ್ಟು ಮಾತ್ರ ತುಂಬ ಧೂಳಾಗುತ್ತೆ. ಮತ್ತು ಅದು ಬಿಟ್ಟರೆ ಮತ್ತು ಇದು ಮೇನ್ ಗ್ಲಾಸಸ್ ಏನಿದೆ ಇದು ತುಂಬ ಧೂಳಾಗುತ್ತೆ ನೋಡಿ. ಮೈನ್ ರೋಡ್ ಇದು. ಅದರಿಂದ ಸಿಕ್ಕಾಪಟ್ಟೆ ಧೂಳು ಜಾಸ್ತಿ ಆಗ್ತಿರುತ್ತೆ. ಅದಕ್ಕೋಸ್ಕರ ನಾನು ಎಷ್ಟಾಗುತ್ತೋ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಅವಾಗವಾಗ ಕ್ಲೀನ್ ಮಾಡ್ಕೊಬಿಡ್ತೀನಿ. ಕೆಲವೊಂದು ಟೈಮ್ ಅಪ್ಪ ಮಗ ಇಬ್ಬರೂ ಬರ್ತಾರೆ, ಎಲ್ಲನೂ ಒಂದು ದಿನ ಎಲ್ಲನೂ ಕ್ಲೀನ್ ಮಾಡಿಕೊಟ್ಬಿಡ್ತಾರೆ. ಅದಕ್ಕೆ ಸುಮ್ಮನೆ ಅವ್ರಿಗೆ ಯಾಕೆ ರಿಸ್ಕ್ ಕೊಡೋದು, ಎಷ್ಟಾಗುತ್ತೆ ಅಷ್ಟು ಕ್ಲೀನ್ ಮಾಡ್ಕೊಳ್ಳೋದು ಅಂತ ಅಂದ್ಬಿಟ್ಟು ನಾನು ಕ್ಲೀನ್ ಮಾಡ್ಕೊತಾ ಹೋಗ್ತಾ ಇದ್ದೀನಿ. ನೋಡೋಣ ಎಷ್ಟು ಕ್ಲೀನ್ ಆಗುತ್ತೋ ಅಷ್ಟು ಮಾಡ್ಕೊಳ್ಳೋದು ಅಷ್ಟೇ, ಏನು ಮಾಡಲಿಕ್ಕಾಗುತ್ತೆ. ಒಂದೇ ಸಲ ಎಲ್ಲ ಮಾಡಿದ್ರು ನಮಗೂ ಹಿಂಸೆ ಆಗ್ಬಿಡುತ್ತೆ.
ಟೈಮ್ ಇವಾಗ ಮೂರುವರೆ ಆಗಿದೆ. ಇವಾಗ ನಾವು ಸ್ವಲ್ಪ ಸಿಟಿಗೆ ಹೋಗ್ತಾ ಇದ್ದೀವಿ. ಸಿಟಿಗೆ ಏನಕ್ಕೆ ಅಂತ ಎಲ್ಲ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಬನ್ನಿ ಸ್ನೇಹಿತರೆ.
ನನ್ನ ಹಸ್ಬೆಂಡ್ ಕೂಡ ಡ್ಯೂಟಿ ಮುಗಿಸ್ಕೊಂಡು ಬಂದರು. ನಾವಿವಾಗ ಸಿಟಿಗೆ ಹೊರಡ್ತಾ ಇದ್ದೀವಿ. ಮಧ್ಯಾಹ್ನ ಅಂಗಡಿಯಿಂದ ಬಂದು ಸ್ವಲ್ಪ ಊಟ ಎಲ್ಲ ಮಾಡಿ ಸ್ವಲ್ಪ ರೆಸ್ಟ್ ಮಾಡಿ ನಾನು ಮತ್ತೆ ಫ್ರೆಶ್ ಅಪ್ ಆಗಿ ಹೊರಟಿದ್ದೀವಿ. ಇವಾಗ ನಾವಿವಾಗ ಮೈಸೂರಿಗೆ ಹೋಗ್ತಾ ಇದ್ದೀವಿ. ಚಿರಾಗು ಸ್ಕೂಲಿಂದ ಬಂದಿರಲಿಲ್ಲ, ಅವನಿಗೆ ಬೆಳಗ್ಗೆನೇ ಹೇಳಿಬಿಟ್ಟು ಹೋಗಿದ್ದೆ ನಾವು ಸಿಟಿಗೆ ಹೋಗ್ತಾ ಇದ್ದೀವಿ ಅಂತ ಹೇಳಿಬಿಟ್ಟು. ಸಿಟಿಗೆ ಬಂದ್ವಿ ನೋಡಿ. ಇಲ್ಲಿ ಕೆಲವೊಂದು ಐಟಮ್ಸ್ ಎಲ್ಲ ಬೇಕಾಗಿತ್ತು, ಕಾಸ್ಮೆಟಿಕ್ ಐಟಮ್ಸ್ ಎಲ್ಲ ನಾವು ಮ ಕಾಸ್ಮೆಟಿಕ್ಸ್ ಐಟಮ್ಸ್ ಎಲ್ಲ ನಾವು ಮೈಸೂರಲ್ಲೇ ತೊಗೊಳ್ಳೋದು, ಅದಕ್ಕೆ ಅಂತ ಹೇಳ್ಬಿಟ್ಟು ನಾವಿಲ್ಲಿ ಸಿಟಿಗೆ ಬಂದಿದ್ದೀವಿ. ಈ ಅಂಗಡಿ ಬರೋದು ಅರಸು ರೋಡಲ್ಲಿ ಸಿಗುತ್ತೆ ನಿಮಗೆ ಅಂಗಡಿ ಇದು. ಅಲ್ಲಿ ಟಾಯ್ಸ್ ಅಂಗಡಿನೂ ಇರುತ್ತೆ ಮತ್ತು ಥ್ರೆಡ್ಸು, ಅದಕ್ಕೆ ಕೆಲವೊಂದು ಫೋಟೋಸ್ ಎಲ್ಲ ತೊಗೊಂಡೆ ಚಿರಾಗ್ಗೆ ತೋರಿಸೋಣ ಅಂತ ಹೇಳಿಬಿಟ್ಟು. ಕೆಲವೊಂದು ಟಾಯ್ಸ್ ಎಲ್ಲ ಹೊಸದಾಗಿ ಹ್ಯಾಡಪ್ ಮಾಡಿದ್ದಾರೆ ಇವರು. ಮತ್ತೆಲ್ಲ ಸ್ವಲ್ಪ ನನಗೆ ಥ್ರೆಡ್ಸ್ ಬೇಕಾಗಿತ್ತು, ದಾರಗಳಿದೆಯಲ್ಲ ಟೈಲರಿಂಗ್ ಮೆಟೀರಿಯಲ್ಸು, ಅದು ಕೂಡ ಬೇಕಾಗಿತ್ತು. ಅದನ್ನು ಕೂಡ ತೊಗೊಂಡ್ವಿ. ತೊಗೊಂಡೆಲ್ಲ ಲಗೇಜ್ ಎಲ್ಲ ಪ್ಯಾಕ್ ಮಾಡಿಸ್ಕೊಂಡು ಹೊರಟ್ವಿ. ಹೊರಟು ಬಂದು ನಾವಿಲ್ಲಿ ನಂಜುಮಳಿಗೆ ಸರ್ಕಲಲ್ಲಿ ಕೊಲ್ಲಾಪುರಿ ಬೇಲ್ ಅಂತ ನೋಡಿದ್ದೀರಾ ಅನಿಸುತ್ತೆ, ಸುಮಾರು ರೀಲ್ಸಲ್ಲೆಲ್ಲ ತೋರಿಸಿರ್ತಾರೆ. ಬಟ್ ಯಾವಾಗಲೂ ಬಂದರೆ ಚುರುಮುರಿ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡು ಬಂದ್ವಿ. ಕೆಲವೊಂದು ಟೈಮ್ ತುಂಬ ರಶ್ ಇರುತ್ತೆ, ಬಟ್ ಕಡಿಮೆ ಇತ್ತು. ಬಟ್ ಚುರುಮುರಿ ಯಾಕೋ ನಮಗೆ ಈ ಸಲ ಮಾಡಿದ್ದು ಅವ್ರ ಚುರುಮುರಿ ಇಷ್ಟ ಆಗಲಿಲ್ಲ ನನಗೆ. ಚೆನ್ನಾಗಿರುತ್ತೆ ಯಾವಾಗಲೂ ಇಲ್ಲೇ ಅಲ್ವಾ ರೆಗ್ಯುಲರಾಗಿ ತಿನ್ನೋದು ಅಂದ್ಕೊಂಡು ಬಂದ್ವಿ. ಬಟ್ ಈ ಸಲ ಟೇಸ್ಟ್ ಚೆನ್ನಾಗಿರಲ್ಲ ಅಂತ ಹೇಳ್ತೀನಿ ನಾನು.
ಅದೆಲ್ಲ ಆದಮೇಲೆ ಬಂದು ಐಟಮ್ಸ್ ಎಲ್ಲ ಒಂದು ಕಡೆಯಿಂದ ಹಾಕಿಟ್ಕೊಂಡು ಎಷ್ಟೆಲ್ಲ ಬಿಲ್ ಆಗಿದೆ ಅಂತ ಎಲ್ಲ ಚೆಕ್ ಮಾಡ್ಕೋತಾ ಇದ್ವಿ. ಎಲ್ಲ ಐಟಮ್ನು ಕೆಲವೊಂದನ್ನು ಹಾಗೆ ತೆಗೆದಿಡ್ತಾ ಇದ್ದೆ. ಅಂದರೆ ನಮಗೇನು ರೇಟ್ ಇದೆ ಮತ್ತು ರೇಟ್ ಯಾವ ರೇಟಿಗೆ ನಾವು ಸೇಲ್ ಮಾಡಬೇಕು ಅಂತೆಲ್ಲ ಇರುತ್ತಲ್ಲ, ಅದಕ್ಕೆಲ್ಲನೂ ಹಾಕೋತಾ ಇದ್ದೆ. ಆಮೇಲೆ ಮತ್ತೆ ಏಳುವರೆ ಆಗಿತ್ತು, ಮನೆಗೆ ಬಂದೆ. ಮತ್ತು ಹೋಗಿ ಸಿಟಿಗೆ ಹೋಗಿದ್ದಾಗಲೂ ಆರೆಂಜು ಮತ್ತು ಸೀಬೆಕಾಯಿ ಎರಡೂ ಕೂಡ ತೊಗೊಂಡ್ವಿ.
ಐಟಮ್ಸ್ ಎಲ್ಲ ಬಿಲ್ ಮಾಡಿಬಿಟ್ಟು ಮನೆಗೆ ಬಂದ್ವಿ. ಏಳುವರೆ ಆಗಿತ್ತು. ಬಂದು ಫ್ರೆಶ್ ಅಪ್ ಆದೆ. ಬಂದ ತಕ್ಷಣ ಅಡುಗೆ ಮನೆಗೆ ಬಂದಿದ್ದೀನಿ. ಮಧ್ಯಾಹ್ನ ಊಟ ಎಲ್ಲ ಮಾಡಿಕೊಂಡು ಪಾತ್ರೆ ಎಲ್ಲ ಕ್ಲೀನ್ ಮಾಡಿಟ್ಟೆ ಇದ್ದೆ. ಇದು ಸಾಂಬಾರಿದೆ, ಇವಾಗ ಸಾಂಬಾರಿದೆ, ಹುರುಳಿ ಹುರುಳಿ ಸಾಂಬಾರಿದೆ. ಅದನ್ನು ಇವಾಗ ಬಿಸಿ ಮಾಡೋಕ್ಕೆ ಇಟ್ಬಿಟ್ಟು ಅನ್ನ ಮಾಡ್ಕೋಬೇಕಷ್ಟೇ. ನೋಡಿ ಇಲ್ಲಿ ಏನು ಮಾಡಿದ್ದೇನೆ ಅಂದರೆ, ಚಿರಾಗ್ಗೆ ಬಂದಾಗ ತಿನ್ನೋಕ್ಕೇನೂ ಇರಲಿಲ್ಲ ಅಂತ ಹೇಳ್ಬಿಟ್ಟು ಸ್ನ್ಯಾಕ್ಸ್ ತೊಗೊಬಂದಿದ್ದೆ. ಇಲ್ಲ ನಮ್ಮ ಮನೆ ಪಕ್ಕದವರು ಒಬ್ಬರು ಸ್ನ್ಯಾಕ್ಸ್ ಮಾರ್ತಾರೆ, ತೊಗೊಬಂದು ಸೇಲ್ ಮಾಡ್ತಾರೆ ಅಂತ ತೊಗೊಬಂದಿಟ್ಟಿದ್ದೆ. ನೋಡಿ ಇಲ್ಲಿ ಚಕ್ಲಿ ಮತ್ತು ಖಾರ. ಅವನು ಎಷ್ಟು ಬೇಕೋ ಅಷ್ಟು ತಿಂದ್ಕೊಂಡು, ನಾನು ಹಾಗೆ ಪ್ಯಾಕೆಟಲ್ಲಿ ಇಟ್ಬಿಟ್ಟು ಹೊರ್ಟೋಗ್ಬಿಟ್ಟಿದ್ದೆ. ಅವನು ಎಷ್ಟು ಬೇಕಷ್ಟೆಲ್ಲ ತಿಂದ್ಕೊಂಡು ಬಾಕ್ಸ್ಗೆ ಹಾಕಿಟ್ಟಿದ್ದಾನೆ. ಮಕ್ಕಳು ಮಾಡೋ ಈ ಸಣ್ಣ ಸಣ್ಣ ಪುಟ್ಟ ಕೆಲಸಗಳೆಲ್ಲ ಎಷ್ಟು ಖುಷಿ ತರುತ್ತೆ ಅಂದರೆ ತುಂಬ ಖುಷಿ ತರುತ್ತೆ. ನನಗೂ ಒಂಥರ ಖುಷಿ ಆಯಿತು ನೋಡಿದ ತಕ್ಷಣ, ಅದಕ್ಕೆ ನಿಮಗೂ ಕೂಡ ತೋರಿಸ್ತಾ ಇದ್ದೀನಿ.
ನನ್ನ ಹಸ್ಬೆಂಡ್ಗೂ ಕೂಡ ಊಟ ಹಾಕ್ಕೊಟ್ಟೆ, ಅವರು ಊಟ ಮಾಡ್ಕೊಂಡು ಆಚೆ ಹೋದರು. ಮತ್ತು ಚಿರಾಗುನು ಕೂಡ ಎಂಟು ಗಂಟೆಗೆಲ್ಲ ಟ್ಯೂಷನಿಂದ ಬರ್ತಾನೆ. ಅವನು ಊಟ ಮಾಡ್ಕೊಳ್ಳೋಣ ಬಾಪ ಅಂತ ಹೇಳಿದೆ. ಸರಿ ಅಂದ್ಕೊಂಡು ಅವನು ಊಟ ಹಾಕ್ಕೊಡ್ತಿದ್ದಂಗೆ ಫಸ್ಟು ಟಿ ವಿ ಆನ್ ಮಾಡೋದು. ಅವನು ಅಷ್ಟೇ, ಅವ್ರ ಪಪ್ಪನೂ ಅಷ್ಟೇ. ನಮ್ಮನೇಲಿ ಟಿ ವಿ ಮತ್ತು ನೋಡೋದು ಅವನು ಅವ್ರ ಪಪ್ಪ ಜಾಸ್ತಿನೇ. ನಾನು ಟಿ ವಿನೇ ಆನ್ ಮಾಡೋದಕ್ಕೆ ಹೋಗೋದಿಲ್ಲ. ಇಬ್ಬರೂ ಊಟ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು, ಏಕೆಂದರೆ ಚಳಿಗಾಲ ಆದ್ದರಿಂದ ಸ್ವಲ್ಪ ಬೇಗ ಊಟ ಮಾಡಬೇಕು. ಯಾಕೆಂದರೆ ಬಿಸಿ ಬಿಸಿ ಇದ್ದಾಗಲೇ ತಿನ್ಕೊಬಿಟ್ರೆ ಸರಿ, ಆರೋದ್ಮೇಲೆ ಸ್ವಲ್ಪ ತಿನ್ನೋದಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳ್ಕೊಂಡು ಊಟ ಮಾಡ್ಕೊಳ್ಳೋಣ. ಹುರುಳಿ ಸಾಂಬಾರು ಇತ್ತಲ್ಲ, ಊಟ ಮಾಡ್ಕೋತಾ ಇದ್ವಿ. ಸ್ವಲ್ಪ ಹೊತ್ತು ಅದು ಯಾವುದೋ ಮೂವಿ ಬಂದಿತ್ತು, ಯಾವ ಮೂವಿ ಅಂತ ನನಗೆ ಕರೆಕ್ಟಾಗಿ ಗೊತ್ತಾಗಲಿಲ್ಲ. ನೋಡ್ತಾ ಇದ್ದ ಅವನು, ನಾನು ನೋಡ್ತಾ ಕೂತಿದ್ದೆ. ಆಮೇಲೆ ಮತ್ತೆ ಹಾಲೆಲ್ಲ ತೊಗೊಬಂದಿದ್ದ ಅವನೇ. ಹಾಲೆಲ್ಲ ಕುದಿಸಿ ನಾನು ಸ್ವಲ್ಪ ಹಾಲು ಕುಡಿತಾ ಇದ್ದೀನಿ. ಹಾಲು ಕುಡ್ಕೊಂಡು ಇವಾಗ ಮಲ್ಕೊಳ್ಳೋದಷ್ಟೇ. ಚಿರಾಗೇನೋ ಹಾಲು ಕೊಡೋದಿಲ್ಲ, ಅವನಿಗೆ ಸ್ವಲ್ಪ ಕಫ ಆಗ್ತಾ ಇರುತ್ತೆ ಹಾಲು ಕೊಡೋದ್ರಿಂದ. ಅದಕ್ಕೆ ಇದೇ ವಿಡಿಯೋ ಸ್ನೇಹಿತರೆ, ನಾಳೆ ಬೆಳಗ್ಗೆ ಕಂಟಿನ್ಯೂಷನ್ ಆಗುತ್ತೆ. ನಾನು ನಿಮಗೆ ನಾಳೆ ಬೆಳಗ್ಗೆ ಸಿಗ್ತೀನಿ. ನೋಡಿ, ಬೆಳಗ್ಗೆ ಎದ್ದು ನೋಡಿ ಓದೋರ ಲಕ್ಷಣನ ಇದು. ಓದ್ತೀನಿ ಅಂತ ಹೇಳ್ದ, ಐದುವರೆಗೆ ಅಲಾರಾಮ್ ಕೊಟ್ಕೊಂಡೆ, ಎದ್ದೇಳ್ಸೋ ತನಕ ಆರು ಗಂಟೆನೇ ಆಯಿತು. ಸರಿ ಅಂತಂದು ಓದು ಅಂತಂದರೆ ಎಲ್ಲ ರೈಟಿಂಗ್ ಇದೆ ಅಂದ್ಕೊಂಡು ರೈಟಿಂಗ್ ಮಾಡ್ಕೋತಾ ಇದ್ದ. ಆಮೇಲೆ ರೆಡಿಯಾಗಿ ಅವನು ತಿಂಡಿ ಎಲ್ಲ ಮುಗಿಸ್ಕೊಂಡು ಹೊರಟ.
ಕೆಲವೊಂದು ಟೈಮು ಚಿರಾಗೇನೆ ಎಲ್ಲ ಬಟ್ಟೆಗಳೆಲ್ಲ ಅವನ ಬಟ್ಟೆಗಳೆಲ್ಲ ಹಾಗೆ ಮಡ್ಚಿಟ್ಕೊಬಿಡ್ತಾನೆ. ಕೆಲವೊಂದು ಟೈಮ್ ಮಡ್ಚಿಟ್ಕೊಳ್ಳೋದಿಲ್ಲ. ಸರಿ ಅಂತಂದ್ಬಿಟ್ಟು ನಾನೇನು ಮಾಡ್ತೀನಿ, ನಾನು ಶಾಪ್ ಕೊಟ್ಟೋಗ್ಬಿಡ್ತೀನಲ್ಲ, ಕೆಲವೊಂದು ಟೈಮ್ ನನಗೂ ಫ್ರೀ ಆಗೋದಿಲ್ಲ ಬಂದು ಎಲ್ಲ ಮಡ್ಚ್ಕೊಳ್ಳೋದಕ್ಕೆ ಅಂತ ಹೇಳ್ಬಿಟ್ಟು. ಈ ಈ ಟ್ರೈ ಏನಿದೆ ಇದೆಲ್ಲ ರೆಗ್ಯುಲರ್ ಯೂಸ್ ಮಾಡೋ ಬಟ್ಟೆಗಳು. ಸರಿ ಅಂತಂದ್ಬಿಟ್ಟು ಕೆಲವೊಂದು ಟೈಮ್ ಯಾವಾಗ ಫ್ರೀ ಆಗುತ್ತೆ, ಒಂದೊಂದ್ಸಲ ಎರಡು ಮೂರು ದಿನ ಆದ್ರೂ ಬಟ್ಟೆಗಳು ಮಡ್ಚೇ ಇರೋದಿಲ್ಲ ನಾನು, ಆ ಥರ ಆಗ್ಬಿಟ್ಟಿರುತ್ತೆ. ಒಂದೊಂದ್ಸಲ ಸಾಕಾಗ್ಬಿಡುತ್ತೆ, ಅಯ್ಯೋ ಹೋಗು ಬೇಡ ಯಾರು ಮಡ್ಚೋರು ಅಂತ ಅಂದ್ಕೊಬಿಡ್ತೀನಿ. ಸರಿ ಅಂತ ಅಂದ್ಕೊಂಡು ಇವಾಗೆಲ್ಲ ಮಡ್ಚಿಟ್ಕೊಳ್ಳೋಣ.
ನೆನ್ನೆ ತೊಗೊಂಬಂದಿದ್ನಲ್ಲ ಐಟಮ್ಸ್ ಎಲ್ಲ ಹಾಗೆ ಹಾಗೆ ಇಟ್ಬಿಟ್ಟಿದ್ದೀನಿ. ಇದೆಲ್ಲನೂ ಇವಾಗ ಅರೇಂಜ್ ಮಾಡ್ಕೋಬೇಕು. ಇಲ್ಲೂ ಸ್ವಲ್ಪ ಕೆಲವೊಂದು ಐಟಮ್ಸ್ ಎಲ್ಲ ಇಟ್ಟಿದ್ದೀನಿ. ಫಸ್ಟ್ ಇವಾಗ ಎಲ್ಲನೂ ಅರೇಂಜ್ ಮಾಡ್ಕೊಬಿಟ್ರೆ ಆಮೇಲೆ ಕಸ ತೆಗೆದು ಪೂಜೆ ಮಾಡಿ ಮಾಡೋದಕ್ಕಾಗುತ್ತೆ.
ಥ್ರೆಡ್ಸ್ ಎಲ್ಲ ತಂದಿದ್ದೆಲ್ಲ ಅದೆಲ್ಲ ರೇಟ್ಸ್ ಗೊತ್ತಾಗ್ಬಿಡುತ್ತೆ, ಹಾಗಾಗಿ ಇಟ್ಕೋತೀವಿ. ಇದ್ರ ಇದು ಕೂಡ ಕೆಲವೊಂದು ರೇಟ್ಗಳೆಲ್ಲ ಎಮ್ ಆರ್ ಪಿ ಏನಿದೆ ಅದನ್ನು ಮಾತ್ರ ಸೇಲ್ ಮಾಡ್ತೀವಿ. ಬಟ್ ಹೇಗೆ ಅಂತಂದರೆ ಅವ್ರು ನಮ್ಗೆ ಯಾವ ರೇಟ್ ಹಾಕ್ಕೊಡ್ತಾರೆ, ನಮ್ಗೆ ಎಷ್ಟು ಮಾರ್ಜಿನ್ ಸಿಗುತ್ತೆ ಒಂದೊಂದರಲ್ಲಿ ಅಂತ ಹೇಳಿಬಿಟ್ಟು ಎಲ್ಲನೂ ನೋಟ್ ಮಾಡಿಕೊಂಡು ಒಂದು ಸಲ ನೋಡ್ಕೊಬಿಡ್ತೀವಿ. ನೋಡ್ಕೊಂಡಾದಮೇಲೆ ಹೀಗೆ ಎಲ್ಲನೂ ಒಂದೊಂದು ಕಡೆ ಈ Fair and Lovely, Nivea cream, fans B B cream, Fair and Lovely, Pond's White Beauty, ಮತ್ತು ಇನ್ಯಾವುದಪ್ಪ ಅದು, ಮತ್ತು ಲಿಪ್ಸ್ಟಿಕ್ ಲಿಪ್ಸ್ಟಿಕ್ಕು ಮತ್ತು ಲಿಪ್ ಬಾಮ್ಸು, ಅವುಗಳೆಲ್ಲನೂ ಒಂದು ಕಡೆ ಈ ಥರ ಅರೇಂಜ್ ಮಾಡ್ಕೊಬಿಡ್ತೀನಿ. ಎಲ್ಲನೂ ಒಂದು ಕಡೆ ಇಟ್ಕೊಬಿಟ್ಟಾಗ ಬೇಗ ಗೊತ್ತಾಗುತ್ತೆ ಯಾವ್ದ್ಯಾವ್ದು ಯಾವ ಥರ ಅಂತ. ವ್ಯಾಸ್ಲಿನ್ ಡಬ್ಬಗಳು. ಮತ್ತು ನಂದಿಲ್ಲಿ ಏನು ಕನ್ಫ್ಯೂಸ್ ಆಗುತ್ತೆ ಅಂತಂದರೆ, ಇಲ್ಲಿ ಕಾಣಿಸ್ತಾ ಇದೆ ನೋಡಿ ಇದು ಡಬ್ಬ, ಇದು ಪರ್ಫ್ಯೂಮ್ ಅಂತ ತೊಗೊಬಿಟ್ಟೆ, ಬಟ್ ಅದು ಆಯಿಲು, ಬಟ್ ನನಗೆ ಗೊತ್ತೇ ಆಗಲಿಲ್ಲ. ಮತ್ತು ರೋಸ್ ವಾಟರು, ರೋಸ್ ವಾಟರ್ ಖಾಲಿ ಆಗ್ಬಿಟ್ಟು ತುಂಬ ಜನ ಕೇಳ್ತಾಯಿದ್ರು. ಆಮೇಲೆ ರೋಸ್ ವಾಟರ್ ತೊಗೊಂಡೆ. ಶೇವಿಂಗ್ ಬ್ರಷಸ್ಸು ಇದನ್ನು ಕೂಡ ಸ್ವಲ್ಪ ಇಲ್ಲಿ ಹ್ಯಾಂಗ್ ಮಾಡು ಮಾಡೋ ಥರ ಮಾಡ್ಕೊಂಡು, ಮತ್ತು ಬ್ಲೆಂಡರ್ಗಳು ಕೂಡ ಒಬ್ಬೊಬ್ಬರು ಸಿಂಗಲಾಗಿ ಕೇಳ್ತಾರೆ, ಅದಕ್ಕೆ ಬ್ಲೆಂಡರ್ಗಳನ್ನು ಕೂಡ ತೊಗೊಬಂದು ಇಟ್ಕೊಂಡಿದ್ದೀನಿ. ಎಲ್ಲನೂ ಒಂದು ಸೆಟ್ ಮಾಡಾಯಿತು. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಗಿದ್ದರೆ ಸ್ನೇಹಿತರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ನೆಕ್ಸ್ಟ್ ಒಂದು ಒಳ್ಳೆ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. Take care, bye.